GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇಲ್ಲಿಂದ ತಮ್ಮಲ್ಲಿ ನಮ್ಮ ಚೆನ್ನಮ್ಮ ಸರ್ಕಲ್ ಏನಿದೆ, ಚೆನ್ನಮ್ಮ ಸರ್ಕಲ್ ಅಲ್ಲಿ ನಾವು ಮನವಿಯನ್ನ ನೀಡೋದಿರುತ್ತೆ. ಅಲ್ಲಿ ಕೂಡ ನಮ್ಮ ಹಿರಿಯರಾಗಿರ್ತಕ್ಕಂಥ ಒಂದು ನಾಲ್ಕೈದು ಜನ ಮಾತಾಡ್ತಕ್ಕಂಥದ್ದು ಚೆನ್ನಮ್ಮ ಸರ್ಕಲ್ ಅಲ್ಲಿ. ದಯವಿಟ್ಟು ಎಲ್ಲರೂ ಕೂಡ ಈಗೇನ್ ಬಂದಿದ್ದೀರಿ, ಇದೇ ರೀತಿ ಶಾಂತಿಯುತವಾಗಿ ಈ ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಸವರುವಂತ ಕೆಲಸವನ್ನ ಬಿಜೆಪಿ ಗೌರ್ಮೆಂಟ್ ಮಾಡಿತ್ತು. ನಂತರ ಅದೇ ರೀತಿಯಾಗಿರ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ಸಮಾಜದ ಬಾಂಧವರ ಮೇಲೆ, ಸ್ತ್ರೀಗಳ ಮೇಲೆ ಲಾಠಿ ಚಾರ್ಜ್ ಮಾಡ್ತಕ್ಕಂಥ ಹೀನ ಮನಸ್ಸಿನ ವ್ಯಕ್ತಿ ಸಿದ್ದರಾಮಯ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸ್ವಾಮಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಅದರಲ್ಲಿ ನಮ್ಮ ಪಂಚಮಸಾಲಿ ಸಮಾಜ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ 15,000ದಿಂದ 70,000ವರೆಗೂ ಪಂಚಮಸಾಲಿ ಸಮಾಜ ಇದೆ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಂತಕ್ಕಂಥ ಮಾತನ್ನ. ಅಂದ್ರೆ ಇದರ ಅರ್ಥ ಇಷ್ಟೇ, ನಾವು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ತಕ್ಕಂಥ ಶಕ್ತಿ ಪಂಚಮಸಾಲಿ ಸಮಾಜಕ್ಕಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇವೆ. ಲಾಠಿ ಚಾರ್ಜ್ ಮಾಡ್ತೀರಾ ನೀವು? ಏನ್ರಿ ಮಾಡ್ತೀರಾ ಲಾಠಿ ಚಾರ್ಜ್? ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಪಂಚಮಸಾಲಿಗಳು ಒಂದೊಂದು ಹುಲಿ ತರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ನಾವೇನಾದ್ರೂ ರೊಚ್ಚಿಗೆದ್ರೆ, ನಾವೇನಾದ್ರೂ ಇನ್ನೂ ಪ್ರತಿಭಟನೆಗಿಳಿದ್ರೆ ಸರ್ಕಾರ ಎರಡೇ ದಿನದಲ್ಲಿ ಪತನ ಆಗ್ತಕ್ಕಂಥ ಶಕ್ತಿ ನಮ್ಮ ಪಂಚಮಸಾಲಿ ಸಮಾಜಕ್ಕಿದೆ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೇನೆ. ಇನ್ನೂ ಕೂಡ ಕಾಲ ಮಿಂಚಿಲ್ಲ. ನಾವು ಕೂಡ ಅತ್ಯಂತ ಇನ್ನೂ ವಿನಯವಾಗಿ, ಶಾಂತಿಯುತವಾಗಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೇವೆ. ದಯಮಾಡಿ ಮುಂದೆ ಬರುವಂತ ದಿನಮಾನದಲ್ಲಿ ನಮ್ಮ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿಯನ್ನ ಕೊಡಲೇಬೇಕು. ಕೊಡದೇ ಇದ್ದರೆ ಮುಂದಿನ ಪರಿಣಾಮವನ್ನು ನೀವು ಅನುಭವಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾವು.
ಸಮಯದಲ್ಲಿ ನಡೆದಿರ್ತಕ್ಕಂಥ ನಮ್ಮ ಸಮಾಜದ ಬಂಧುಗಳಿಗೆ ಲಾಠಿ ಚಾರ್ಜ್ ಮಾಡುವ ಮುಖಾಂತರ ಈ ಒಂದು ಹೀನ ಕೃತ್ಯವನ್ನ ಎಸಗಿರ್ತಕ್ಕಂಥ ಈ ಸರ್ಕಾರಕ್ಕೆ ನಮ್ಮ ಪಂಚಮಸಾಲಿ ಸಮಾಜದ ತೀವ್ರವಾಗಿ ಈ ಒಂದು ಖಂಡಿಸ್ತೇವೆ ಅಂತ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಮ್ಮ ಸಮಾಜ ಯಾವತ್ತು ಶಾಂತಿಯುತ ಸಮಾಜ, ಯಾವತ್ತು ಯಾವ ಗಲಾಟೆಗೆ ಹೋಗದಂತೆ ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡತಕ್ಕಂತ ಈ ಸಮಾಜದ ಮೇಲೆ ಈ ಸರ್ಕಾರ
ಮೊನ್ನೆಯನ್ನು ಮಂಗಳವಾರ ನಡೆದಿರ್ತಕ್ಕಂಥ ಒಂದು ನಮ್ಮ ಸಮುದಾಯದ ಒಂದು ಮೀಸಲಾತಿ ಸಲುವಾಗಿ ಬೆಳಗಾವಿಯ ಗಂಡು ಮೆಟ್ಟಿದ ನಾಡು, ನಮ್ಮ ಸಮಾಜದ ಕುಲದೇವತೆ ಆಗಿರ್ತಕ್ಕಂಥ, ಆಮೇಲೆ ಸ್ವಾತಂತ್ರ್ಯ ಹೋರಾಟಗಾರರ ಪ್ರಪ್ರಥಮ ಕಿಚ್ಚ ಹಚ್ಚಿರ್ತಕ್ಕಂಥ ಕಿತ್ತೂರು ಚೆನ್ನಮ್ಮನ ನಾಡಿನಲ್ಲಿ ಬೆಳಗಾವಿಯಲ್ಲಿ ಸುವರ್ಣಸೌಧದ ಎದುರುಗಡೆ ಸಾಂಕೇತಿಕವಾಗಿ ಹೋರಾಟ ಮಾಡಲಿಕ್ಕೆ, ನಮ್ಮ ಮೀಸಲಾತಿಯ ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ಳಿಕ್ಕೆ ಹೋರಾಟ ಮಾಡಲಿಕ್ಕೆ ಹೋಗ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಈ ಏನ್ ತುಘಲಕ್ ಸರ್ಕಾರ ಇದೆಯಲ್ಲ, ಈ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ನಮ್ಮ ಸಮುದಾಯದ ಒಂದು ರೈತರ ಮೇಲೆ, ವಕೀಲರ ಮೇಲೆ, ಅಮಾಯಕರ ಮೇಲೆ ಇದ್ದಕ್ಕಿದ್ದಂಗೆ ಲಾಠಿ ಪ್ರಹಾರ ಮಾಡಿ ರಕ್ತಪಾತವನ್ನು ಮಾಡಿದೆ. ಆ ನಿಟ್ಟಿನಲ್ಲಿ ಇದನ್ನ ಖಂಡಿಸಿ, ಯಾಕಂದ್ರೆ ಹೋರಾಟ ಮಾಡ್ತಕ್ಕಂಥದ್ದು ಹಕ್ಕು ಪ್ರತಿಯೊಬ್ಬರಿಗಿದೆ. ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕು ಇದು. ಆ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರವರು ಮಾಡ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಇದು ಹೋರಾಟ ಇವತ್ತೊಂದಿನದಲ್ಲ, 1994ರಿಂದ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಸಮುದಾಯದವರು. ಅಲ್ಲಿಂದ ಹೋರಾಟ ನಡೀತಾ ಇದೆ. ಹಿಂದೆ ಬೊಮ್ಮಾಯರ ಸರ್ಕಾರದಲ್ಲಿ ಕೂಡ ಸುಮಾರು 712 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು ನಮ್ಮ ಗುರುಗಳು. ಎಲ್ಲಿ ಕೂಡ ಯಾವುದೇ ತರದ ಒಂದು ದುರ್ಘಟನೆ ನಡೀಲಿಕ್ಕೆ ಬಿಡಲಿಲ್ಲ. ಸುಮಾರು 10 ಲಕ್ಷ ಜನನ ಸೇರಿಸಿ ಬೆಳಗಾವಿಯ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ರ್ಯಾಲಿ ಮಾಡಿದ್ವಿ. ಎಲ್ಲಿ ಕೂಡ ನಮಗೆ ಆ ಸರ್ಕಾರ ನಮಗೆ ತೊಂದರೆ ಮಾಡಲಿಲ್ಲ. ಇಲ್ಲಿ ಏನಂದ್ರೆ ನಮ್ದು ಏನು ಮುಖ್ಯವಾಹಿನಿಯಲ್ಲಿ ಇರ್ತಕ್ಕಂಥ ಏನು ಬಹುಸಂಖ್ಯಾತ ಸಮಾಜವಾಗಿರ್ತಕ್ಕಂಥ ಪಂಚಮಸಾಲಿ ಸಮಾಜದ ಹಕ್ಕನ್ನ ಮೊಟಕುಗೊಳಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇದೀವಿ, ಅವರಿಗೆ ರಾಜ್ಯದ ಒಬ್ಬ ರಾಜರಾಗಿ ಎಲ್ಲರನ್ನೂ ಸರಿಯಾದ ರೀತಿಯಲ್ಲಿ, ಸಮಾನಾದ ರೀತಿಯಲ್ಲಿ ತಗೊಂಡು ಹೋಗಬೇಕಾದ್ದು ಅವರ ಧರ್ಮ, ಒಬ್ಬ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ. ಆದರೆ ನಿಮಗೆ ಮೀಸಲಾತಿ ಕೊಡ್ಲಿಕ್ಕಾದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ರಿ. ಅದನ್ನ ನಿರ್ಧಾರ ಮಾಡ್ತಕ್ಕಂಥದ್ದು ನಮ್ಮ ಸಮುದಾಯ ಮಾಡ್ತದೆ. ಯಾಕಂದ್ರೆ ಈ ಮೀಸಲಾತಿ ಹೋರಾಟದ 712 ಕಿಲೋಮೀಟರ್ ಏನು ಪಾದಯಾತ್ರೆ ಇದಲ್ಲ, ಆ ಭಿಕ್ಷೆಯ ಫಲ ನೀವು ಇವತ್ತು 136 ಸೀಟನ್ನು ತಗೊಂಡಿದ್ದೀರಲ್ಲ. ನಮ್ಮ ಸಮುದಾಯ ಭಾರತೀಯ ಜನತಾ ಪಾರ್ಟಿಯ ಒಂದು ವಿರೋಧವಾಗಿ ಒಂದು ಉತ್ತರವನ್ನು ಕೊಟ್ಟಿದ್ದಕ್ಕೆ ನಿಮ್ಮ ಸಮುದಾಯ, ನಿಮ್ಮ ಒಂದು ಏನಂದ್ರೆ ರಾಜಕಾರಣದಲ್ಲಿ ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ಆ ನಿಟ್ಟಿನಲ್ಲಿ ಬಹುಸಂಖ್ಯಾತವಾಗಿರ್ತಕ್ಕಂಥ ಒಂದು ಮೇಲ್ವರ್ಗದ ಸಮುದಾಯವನ್ನ ಶೋಷಿತವಾಗಿ ನೀವೇನ್ ನಡೆಸ್ಕೊಂತಾ ಇದ್ದೀರಿ, ಇದು ನಿಮ್ಗೆ ಒಳ್ಳೇದಲ್ಲ, ಸಾಧುವಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರಿಗೆ ಇಡೀ ರಾಜ್ಯ ಹೇಳ್ತದೆ, ಅವರಿಗೆ ಹಲವಾರು ಬಿರುದುಗಳನ್ನ ಅನ್ನರಾಮಯ್ಯ, ಆರಾಮಯ್ಯ, ಈ ರಾಮಯ್ಯ ಅಂತೇಳಿ. ಆದ್ರೆ ಪಂಚಮಶಾಲಿ ವಿರೋಧಿ ರಾಮಯ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಇದನ್ನ ವಿರೋಧಿಸಿ ಅವತ್ತೇನು ನಮ್ಮ ಎಲ್ಲ ಒಂದು ಅಮಾಯಕರ ಮೇಲೆ ಆಗಿರ್ತಕ್ಕಂಥ ಲಾಠಿ ಚಾರ್ಜ್, ರಕ್ತ ಏನು ಪಾತ ಮಾಡಿದ್ದಾರೆ, ಇದನ್ನು ವಿರೋಧಿಸಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ನಡೀತಾ ಇದೆ. ನಮ್ಮೆಲ್ಲ ಸಮಾಜ ಬಾಂಧವರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತಾ ತಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.
ಈ ಸಮಾಜ ಒಂದು ಉತ್ತಮ ಸಮಾಜದ
ದಯವಿಟ್ಟು ಎಲ್ಲರೂ ಕೂಡ ಏನ್ ಬಂದಿದ್ದೀರಿ, ಇದೇ ರೀತಿ ಶಾಂತಿಯುತವಾಗಿ ಈ ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ.
ಈ ಸಮಾಜ ಒಂದು ಉತ್ತಮ ಸಮಾಜದ ಮೇಲೆ ಈ ಸರ್ಕಾರ ಮುಂದೆ ಯಾವತ್ತೂ ಕೂಡ ಮುಂದಿನ ದಿನಗಳಲ್ಲಿ ಅದನ್ನ ಅನುಭವಿಸ್ತದೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.